ನಮಸ್ಕಾರಪ್ಪ ಎಲ್ಲ ಸೌಕರ್ ಮಂದಿಗೆ ಹಾಗೂ ಮತ್ತು ನಮ್ಮ ರೈತ ಬಾಂಧವರಿಗೆ ಇನ್ನೊಂದು ಹೊಸ ಸ್ವಾಗತ. ಇವತ್ತು ಈ ಗಾಡಿ ತೊಗೊಂಡು ಎಲ್ಲಿ ಹೊಂಟನಪ್ಪ ಅಂತಂದ್ರೆ ಕಬ್ಬಿನ ಸಾರು ಬಿಡಕ್ಕೆ ಹೊಂಟಿದ್ ನೋಡ್ರಿ. ಯಾಕೆ ನಮ್ಮದು ಸೋನಾಲಿಕ ಗಾಡಿದು ಸ್ವಲ್ಪ ಡೈನಮೋ ಪ್ರಾಬ್ಲಮ್ ಆಗಿ ಸ್ವಲ್ಪ ಹೇಳೋಲ್ದಾಗಿತ್ತು. ಹಾಗಾಗಿ ಈ ಜಾಂಡೀರ್ ತೊಗೊಂಡು ಆ ಕಬ್ಬಿನ ಸಾಲು ಬಿಡಕ್ಕೆ ಹೊಂಟಿದ್ದೆ. ಬರ್ರಿ ಹೋಗೋಣಂತ ಕಬ್ಬಿನ ಸಾಲು ಬಿಡು ಅದ ಕೆಲಸ ಇವತ್ತು ಒಂದು ಮೂರು ಎಕರೆ ಐತೆ, ಹೋಗೋಣ ಬರ್ರಿ. ಹಂಗಾಗಿ ಡೀಸೆಲ್ ಇಲ್ಲ, ಸೀದಾ ಪಂಪಿಗೆ ಬಂದು ನೋಡ್ರಿ ಡೀಸೆಲ್ ಹಾಕಿಸ್ಕೊಳಕ. ಡೀಸೆಲ್ ಹಾಕಿಸ್ಕೊಂಡು ಹೊಲದ ಕಡೆ ಹೋಗೋಣಂತ. ಭಾಳ ಏನು ಹಾಕಿಸ್ ಮೂರು ಎಕರೆ ಇದಕ್ಕೆ ಒಂದು ಹದಿನೈದು ನೂರು ರೂಪಾಯ್ದು ಅಷ್ಟು ಹಾಕಿಸ್ಕೊಂಡೆ. ಹಾಕಿಸ್ಕೊಂಡು ಬಂದು ನೋಡ್ರಿ ಹೊಲಕ್ಕೆ. ಹೊಲ್ದಾರ ಇನ್ನೂ ಬಂದಿದ್ದಿಲ್ಲ. ಇದಾವಲ್ಲ ಕಬ್ಬಿನ ಸಾಲು ಬಿಡೋದು ಎಲ್ಲ ನೇಗಿಲ ರೂಟ್ರ್ ಎಲ್ಲ ನಾವು ಬಂದೀವಿ ಈಗ. ಇದಾವಲ್ಲ ನೋಡಿ ಸಾಲು ಬಿಡೋದು. ಚಲೋ ಮಾಡಿ ನೋಡ್ರಿ ಕಬ್ಬು. ನಾಲ್ಕು ಫುಟ್ಟಿನ ಸಾಲು ಮತ್ತು ಒಂದು ಸಾಲಿನಾಗ ಒಂದು ಸಾಲು ಬಿಟ್ಟು ಬಿಡಾಕತ್ತೀವಿ. ನಿಮ್ಮ ಸೈಡೆಲ್ಲ ಹೆಂಗೆ ಬಾಡಿಗೆ ನಡೆದವು ಕಮೆಂಟ್ ಮಾಡಿರಿ. ಒಂದು ಎಕರೆ ಕಬ್ಬಿನ ಸಾಲು ಬಿಡಾಕ ಸ್ವಲ್ಪ ಎಂಟು ಜಾಸ್ತಿ ಇದಕ್ಕೆ ಒಂದು ಸ್ವಲ್ಪ ಸಾಲು ಸಣ್ಣ ಸಣ್ಣ ನೋಡ್ರಿ. ಹೊಲ ಎಲ್ಲ ಮುಗೀತು ನೋಡ್ರಿ. ಹೊಲ ಅಂತ ಮುಗೀತು. ಇನ್ನು ಸೀದಾ ಮನೆಗೆ ಹೋಗೋಣ. ಹೋಗಿ ಅದು ನಮ್ಮ ಸೋನಾಲಿಕ ಗಾಡಿಗೆ ಡೈನಾಮೋ ರಿಪೇರಿ ಮಾಡಿಸ್ಬೇಕು. ಮತ್ತು ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.